ಯಾವತ್ತು ಮಾಡಿದ್ರು ಆವತ್ತೇ DFO ಮಾತಾಡಿದ್ದೀನಿ. DFO ಮಾತಾಡಿ ಏನು ಜಂಟಿ ಸರ್ವೆ ಮಾಡಬೇಕು ಅಂತ ಏನು ನಿರ್ಧಾರ ತೊಗೊಂಡಿರೋ ದಯವಿಟ್ಟು ಅದಕ್ಕೆ ಬದ್ಧವಾಗಿರಿ. ಅದಕ್ಕೆ ಅದನ್ನು ಬಿಟ್ಬಿಟ್ಟು ನೀವು ಹೋಗಿ ತೆರವು ಮಾಡ್ತೀವಿ ಅಂತ ಅದು ಆ ನಿರ್ಧಾರ ತಗೋಬೇಡಿ ಅಂತ ಕೂಡ ಹೇಳಿದ್ದೀನಿ, ಅವ್ರಿಗೆ ಹೇಳಿದ್ದೀನಿ. ಇನ್ನು ಮಿಕ್ಕಿದ್ದು ಏನು ಕೋಲಾರ ಮತ್ತು ಮುಳಬಾಗಿಲು ತಾಲೂಕು ಏನು ಮಾಡ್ತೀರಾ, ಯಾಕಂದರೆ ಮುಳಬಾಗಿಲು ಶಾಸಕರು ಊರಲ್ಲಿಲ್ಲ. ಅವರು ಬಂದ ಮೇಲೆ ದಯವಿಟ್ಟು ನನ್ನ ಜೊತೆ ಮತ್ತು ಅವ್ರ ಜೊತೆ ಮತ್ತು ಕೋಲಾರ ಶಾಸಕರ ಜೊತೆ ಕೂತ್ಕೊಂಡು ಮಾತಾಡಿ ಜಂಟಿ ಸರ್ವೆ ಯಾವತ್ತು ಮಾಡ್ತೀವಿ ಅಂತ ಡೇಟ್ ಫಿಕ್ಸ್ ಮಾಡಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಆಮೇಲೆ ನೀವು ಏನಿದ್ರು ತೆರವುಗೊಳಿಸಿ ಅಂತ ಹೇಳಿದ್ದೀನಿ. ಬಟ್ ಫಸ್ಟ್ ಮಾಡೋ ಮುಂಚೆ ಜಾಯಿಂಟ್ ಸರ್ವೆ ಮಾಡೋಕ್ಕೆ ಒಂದು ನಾನು ಸೋಮವಾರನೇ ಅವ್ರನ್ನ ಮಾತಾಡಿ ಹೇಳಿದ್ದೀನಿ ಅವ್ರಿಗೆ. ಜಂಟಿ ಸರ್ವೆ ಯಾವತ್ತೂ ಮಾಡಿಲ್ಲ, ಯಾಕಂದರೆ ಮುಳಬಾಗಿಲಲ್ಲಿ ಸುಮಾರು 10 ದಿನ ಹಿಂದೆ ಹೋದಾಗ ಅಲ್ಲಿ ಅವ್ರಿಗೆ ಶಾಸಕರಿಗೆ ಹೇಳೇ ಬಂದಿದ್ದಾರೆ, ಆಯಿತು ಸರ್ ನಾವು ಜಂಟಿ ಸರ್ವೆ ಮಾಡಿದ ಮೇಲೆ ಇದು ಮಾಡಿ ತೆರವು ಮಾಡ್ತೀವಿ ಅಂತ. ತರಾತುರಿಯಲ್ಲಿ ಹೋಗಿ ನರಸಾಪುರದಲ್ಲಿ ಅಚ್ಚಟ್ನಳ್ಳಿಯಲ್ಲಿ ಏನು ಒಂದು ಮಾಡಿದಾರೋ ಅದು ಖಂಡನೀಯ. ಯಾಕಂದರೆ ಆವತ್ತು ನಾನು ಆಫೀಸರ್ಸ್ DFOನ ಮತ್ತು ACFಗೆ ಫೋನ್ ಮಾಡಿದ್ರೆ ಎಲ್ಲರದ್ದು ಸ್ವಿಚ್ ಆಫ್ ಬಂದಿತ್ತೆ ಹೊರತು ಯಾರೂ ಮೊಬೈಲ್ಗಳು ಆನ್ ಮಾಡಿರಲಿಲ್ಲ. ಆಮೇಲೆ ರಾತ್ರಿ 3 ಗಂಟೆಗೆ ಹೋಗಿ ಏನಕ್ಕೆ ಮಾಡಬೇಕಾಗಿತ್ತು? ಇವಾಗ ಅವ್ರು ನೋಟಿಸ್ ಎಲ್ಲ ಕೊಟ್ಟಿದ್ದೀವಿ ಅಂದರೆ ಧೈರ್ಯವಾಗಿ ಹೋಗಿ ಮಾಡ್ಬೋದಾಗಿತ್ತಲ್ಲ. ಅದು ರಾತ್ರಿ 3 ಗಂಟೆ 4 ಗಂಟೆಗೆ ಹೋಗಿ ಮಾಡೋದು ಅದಲ್ಲ. ಬಟ್ ಏನೋ ಒಂದು ಕಾರ್ಯಾಚರಣೆ ಮಾಡ್ತಾರೆ, ಅರಣ್ಯ ಭೂಮಿ ವಾಪಸ್ ತಗೊಳ್ಳೋದು ಅಂದರೆ ಅದು ಅವ್ರ ಅಧಿಕಾರಿಗಳ ಹಕ್ಕು, ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹಕ್ಕು. ಬಟ್ 3 ಗಂಟೆಗೆ ಹೋಗಿ ಮಾಡೋದು ಅದು ಕರೆಕ್ಟಾಗಿಲ್ಲ. ಬಟ್ ಅದಕ್ಕೆ ಒಂದು ಜಾಯಿಂಟ್ ಸರ್ವೆ ಮಾಡಿಸಿ ಆಮೇಲೆ ಮಾಡಿ ಅಂತ ಹೇಳಿದ್ದೀನಿ. ಅದು ಹಂಗೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದಾದಮೇಲೆ ಶಾಸಕರು ಹೋಗಿ ಮಂತ್ರಿಗಳು ಮಾತಾಡಿರೋದು ಅದು ಒಳ್ಳೆ ಬೆಳವಣಿಗೆ ಅಂತ ನನಗೆ ಅನಿಸುತ್ತೆ. ಇವಾಗ ದಿಶಾ ಮೀಟಿಂಗ್ ಏನು ನಾವು 10ನೇ ತಾರೀಕು ಕರೆದಿದ್ದೀವಿ, ಆವತ್ತು ಅರಣ್ಯ ಅಧಿಕಾರಿಗನ್ನ ಕರೆದು ನಾವು ಮಾತಾಡ್ತೀವಿ. ಆಮೇಲೆ ಏನು ನಾನು ಆವತ್ತು ಹೇಳಿದ್ದೀನೋ ಅದಕ್ಕೆ ಬದ್ಧವಾಗಿರಿ ಅಂತ ಕೂಡ ಹೇಳ್ತೀನಿ. ಆಮೇಲೆ ಏನು ಶಾಸಕರು ಏನು ಹೇಳಿ ಮಂತ್ರಿಗೆ ಹೋಗಿ ಮಾತಾಡಿದಾರೋ ಅದನ್ನೆಲ್ಲ ಸ್ವಲ್ಪ ಅಫಿಷಿಯಲ್ ಆಗಿ ಏನೇನಿದೆಯೋ ಕರೆಕ್ಟಾಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ. ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ 9449552230 ಅಥವಾ 9481618444.